ಸೇವಾ ಭಾಯಿ ನನ್ನ ಗುರುವೇ, ನಿನಗೆ ನನ್ನ ನಮನ. ಈ ಕಂದರನ್ನು ಕಾಯೋ ನನ್ನ ತಂದೆ, ನಿನ್ನ ಪಾದಕ್ಕೆ ನಮ್ಮ ಶರಣು. ಕೆಟ್ಟ ದೃಷ್ಟಿಯನ್ನು ದೂರ ಮಾಡು ನನ್ನ ಶ್ರೀ ಸೇವಾಬಾಯಿ ಮರಿಯಮ್ಮ ತಾಯಿ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರ. ಗುರುವೇ ಶ್ರೀ ಸೇವಾಭಾಯನೋ ನಮ್ಮ ನಿಜ ದೈವನೋ, ಗುರುವಿನ ಪಾದಕ್ಕೆ ಶರಣೆಂದೆವು, ಬೇಡಿದ ಭಕ್ತರಿಗೆ ವರವ ಕೊಡುವನೋ ಶ್ರೀ ಶಿವಬಾಯಿ ದೇವನೋ. ಗುರುವೇ ಶ್ರೀ ಶಿವಬಾಯನೋ ನಮ್ಮ ನಿಜ ದೈವನೋ, ಗುರುವಿನ ಪಾದಕ್ಕೆ ಶರಣೆಂದೆವು, ಬೇಡಿದ ಭಕ್ತರಿಗೆ ವರವ ಕೊಡುವನೋ ಶ್ರೀ ಶಿವಬಾಯಿ ದೇವನೋ. ಗಂಡಸರು ಬಾರಿಗೆ ಹೋಗುವಾಗ ಎಲ್ಲಿಗೆ ಅಂತ ಹೆಣ್ಣು ಕೇಳಬಾರದು. ಹೆಂಗಸರು ಪಾರ್ಲಿಗೆ ಹೋಗುವಾಗ ಯಾಕಂತ ಗಂಡಸರು ಕೇಳಬಾರದು. ಗಂಡಸರಿಗೆ ಬಾರುಂಟು, ಹೆಂಗಸರಿಗೆ ಬಾರುಂಟು ಮಾರಾಯ. ಗಂಡಸರು ಬಾರಿಗೆ ಹೋಗುವಾಗ ಎಲ್ಲಿಗೆ ಅಂತ ಗಂಡು ಕೇಳಬಾರದು. ಹೆಂಗಸರು ಪಾಲರಿಗೆ ಹೋಗುವಾಗ ಯಾಕಂತ ಹೆಣ್ಣು ಕೇಳಬಾರದು. ಕೆಟ್ಟ ಕುಡುಕ, ಕೆಟ್ಟ ಕಲಿಗದು ಕುಡುಕ. ದೇವ, ಬಟ್ಟೆ ಹೊಲ್ಯಾಕ ಬೇಕು ಸೂಜಿ ದಾರ, ಬಟ್ಟೆ ಹೊಲ್ಯಾಕ ಬೇಕು ಸೂಜಿ ದಾರ. ಈ ವಿಷ್ಣುವರ್ಧನ್ ಅಣ್ಣರ ಪಿಕ್ಚರ್ ಮುತ್ತಿನ ಹಾರ, ನಮ್ಮ ವಿಷ್ಣುವರ್ಧನ್ ಅಣ್ಣರ ಪಿಕ್ಚರ್ ಮುತ್ತಿನ ಹಾರ.
ಕುಂತ ದೈವಕ್ಕೆ ಈ ಮಂಜು ಮಾಡೋ ಕೋಟಿ ಕೋಟಿ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅಣ್ಣ, ನಮ್ಮಂತ ಕುಡುಕ ಸಂಘದ ಎಲ್ಲ ಹಿರಿಯರಿಗೆ ನಾ ಹೇಳೋದು ಒಂದ, ಕುಡಿತೀರಿ ದುಡಿತೀರಿ, ದುಡಿತೀರಿ ಕುಡಿತೀರಿ, ಸ್ವಲ್ಪ ಉಳಿಸ್ಕೊರ್ರಿ, ಹಾಳು ಮಾಡ್ಕೋಬೇಡ್ರಿ. ಅದು ಹೋಗ್ಲಿ, ನಾನು ಯಾರಂತ ನಿಮಗೆ ಗೊತ್ತೇನ? ಕುಡುಕ ಮಂಜ, ಕೆಟ್ಟ ಕುಡುಕ ಮಂಜ. ನಾವು ಕುಡಿದ್ರು ನಮಗೆ ನ್ಯಾಯ ಸಿಗುವದು. ಯಾಕಂದ್ರೆ ನಮ್ಮ ದೇಶದ ಪರಿಸ್ಥಿತಿ ಹಂಗೆ ಬಿಡಿ. ನಮ್ಮಂಥ ಕುಡುಕ್ರು ಇದ್ದಕ್ಕನ ಈ ರಾಜ್ಯದಾಗ ನಡ್ಯಾಕತ್ತೈತಿ ಸರ್ಕಾರ. ನಾನು ಯಾರ ಕುಡುಕ್ ಮಂಜ, ನಾವು ಕುಡಿದ್ರು ನ್ಯಾಯಕ್ಕಾಗಿ ಹೋರಾಡ್ತೀವಿ, ಆದ್ರೆ ನಮಗೆ ನ್ಯಾಯ ಸಿಗುವದು. ಏನು ಮಾಡೋದು? ನಮ್ಮ ದೇಶದಾಗ ನಮ್ಮಂಥ ಕುಡುಕರು ಇದ್ದಕ್ಕನ ನಡ್ಯಾಕತ್ತೈತಿ ಸರ್ಕಾರ. ನಮ್ಮ ನಮ್ಮಂಥ ಕುಡುಕರ ಹಗಲೆಲ್ಲ ದುಡಿದ ಮನಿ ಬಾಳೆ ನಡ್ಸ್ಬೇಕಂದ್ರ ಎಷ್ಟು ಕಷ್ಟ ಆಗೈತಿ ಗೊತ್ತೇನ್ರಿ? ನಮ್ಮಂಥ ಕುಡುಕ್ರ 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 ನಮ್ಮ ನ್ಯಾಯ ಪೆಟ್ರೋಲ್ ಡೀಸೆಲ್ ಬೆಲೆ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಏರಿಸ್ತಾರ ಮತ್ತು ಇಳಿಸ್ತಾರ. ಏನು ಮಾಡೋದು? ನಮ್ಮ ನಮ್ಮಲ್ಲೇ ಹೊಂದಾಣಿಕೆ ಇಲ್ಲ. ಇಲ್ಲೇ ಬಣಗಳದವು, ಲೇಟೆಸ್ಟ್ ಕುಡ್ಕ, ಹಾಯ್ಪಾಯ್ ಕುಡ್ಕ, ಥರ್ಡ್ ಕ್ಲಾಸ್ ಕುಡ್ಕ, ಇವು ಮೂರು ಬಣ್ಣಗಳದವು. ಇವರೆಲ್ಲರೂ ಬಂದು ನಮ್ಮ ಕುಟಾಗ ಒಕ್ಕಟ್ಟಾಗಿ ಹೋರಾಟಕ್ಕೆ ನಿಂತ್ರಂದ್ರೆ ಆವಾಗ ಯಶಸ್ವಿ ಆಕೈತೆ ನೋಡ್ರಿ ನಮ್ಮ ಹೋರಾಟ. ಏನು ಮಾಡೋದು? ನಮ್ಮಂಥವ್ರು ಬೆಳಗ್ಗೆ ಎದ್ದು ಬಾರ್ ಮುಂದೆ ನಿಂತು ಬಾರಿ ಬಗಲ ಬಿಡಿತೇವೆ, ರಾತ್ರಿ ಆದ್ರೆ ದೇಶ ಚಿಂತೆ ಮಾಡ್ತೇವಿ, ಹಗಲೆಲ್ಲ ದುಡಿದು ಬಂದು ಬೆಳಗ್ಗೆ ಎದ್ದು ಕುಡ್ದ ಮನೆ ಚಿಂತೆ ಮಾಡ್ತೇವಿ. ಆದ್ರೂ ಊರಾಗಿನ ಮಂದಿ ಏ ಏನು ಕುಡ್ಕದಾನಪ್ಪ ಇವ ಅಂತಾರ. ಅದನ್ನು ಕುಡಿಲಿಕ್ರೆ ನಮಗೆ ಸಮಾಧಾನ ಆಗೋದಿಲ್ಲ.
ಎಲ್ಲ ನೀನೇ ತಾಯೇ, ನಮ್ಮೆಲ್ಲರನ್ನು ಕಾಯೇ ಅಮ್ಮ ಎಲ್ಲಮ್ಮ. ಎಲ್ಲ ನೀನೇ ತಾಯೇ, ನಮ್ಮೆಲ್ಲರನ್ನು ಕಾಯೇ ಅಮ್ಮ ಎಲ್ಲಮ್ಮ. ನಿನಗೆ ಲಾಲಿ ಹಾಡು ಸೊಳ್ಳಿನ ತಾಯಿಯೇ, ನಿನಗೆ ಲಾಲಿ ಹಾಡು ಅಮ್ಮ. ಆಹಾ, ಏ ಮಾತು ಆಡಿದರೆ ಮುತ್ತು ಹೊರದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಮಾತು ಆಡಿದರೆ ಮುತ್ತು ಒಡೆದರೆ ಮರಳಿ ಬರುವುದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕಿಸೆ ಹೊಡಿತಾರ, ದೊಡ್ಡ ದೊಡ್ಡ ಪ್ಯಾಟ್ಯಾಗ ಕಿಸೆ ಹೊಡಿತಾರ, ಪೊಲೀಸರು ಹಿಡದಿಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ, ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ, ಕಲಿಯೋದ ಕರ್ಲಲ್ಲೋ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ. ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ರಿಯಪ್ಪ ಈ ಹಾಳಾದ ಟೇಲರ್ ದಂಧೆ ಮಾಡ್ಕೊಂಡ್ ನನ್ನ ಬಾಳೆ ಹೋತಿ. ಸೀಜನ್ಕ ಭಾಷೆ ಇದ್ದಂಗ ಇತ್ತಿತ್ತಾಗ ಇತ್ತಿತ್ತಾಗ ಒಂದು ಗಿರಾಕಿನೂ ಇಲ್ಲ. ಮೊದಲ ಮುಂಜಾನಿಂದ ಸಂಜೆ ಮಠ ಕುಂತ್ರು ಒಂದು ಹುಡುಗಿಯರು ಅರ್ಬಿ ಹಾಕಾಕ್ ಬರವಲ್ರ. ಮೊದಲ ಏ ಸಂಜು ಮಾಮ, ನನ್ನ ಜಂಪರ್ ಹೊಲಿಯ, ನನ್ನ ಬೌಡಿ ಹೊಲಿಯ, ನನ್ನ ಲಂಗದ ಲಾಡಿ ಹೊಲಿ ಅಂತೇಳಿ ನಾ ಮುಂದ ತಾ ಮುಂದ ಅಂತೇಳಿ ಹಂಗ ಪಾಳೆ ಹಚ್ಕೊಂತಿದ್ರ. ಇತ್ತಿತ್ತ ಒಂದು ಹುಡುಗಿನೂ ನಂದ ಲಾಡಿಯಾರ ಹೊಲದ್ ಕೊಡು ಮಾವ ಅಂತೇಳಿ ಒಬ್ರು ಬರವಲ್ರ. ಹಿಂಗಾದ್ರೆ ಹೆಂಗಪ್ಪ ಈ ಹಾಳೂರಾಗ ಈ ಸಂಜೆ ಜೀವನ ಮಾಡೋದು ಅಂತನಿ.
ಎಲ್ಲೇ ತೆಳಗ ಹೊಡೆದಾಗ ಬಿದ್ದು ಸಾಯಿ.
ನಾ ಯಾಕ ಹೊಣದಾಗ ಬೀಳಿಲೇ ಮಂಜ, ನನಗಂತದೇನು ಬಂದೈತಿ?
ಮತ್ತು ದುಡಿಯಾಗ ದುಡಿಮೆನ ಇಲ್ಲ ಅಂದ್ಮೇಲೆ ಹೊಟ್ಟಿಗೆ ಮಣ್ಣು ತಿಂತೀಯಲ್ಲೇ?
ದುಡ್ಯಾಕ ಯಾ ದುಡಿಮೆ ಆದ್ರೆ ಏನ್ ಲೇಪ ಮಂಜ, ಈ ಭೂಮಿ ಒಳಗ ಹುಟ್ಟೆ ಬಂದ ಮ್ಯಾಗ ಯಾವ್ದಾರ ಒಂದು ಉದ್ಯೋಗ ಮಾಡಿ ಹೊಟ್ಟಿ ಜೀವನ ಸಾಗಿಸ್ಬೇಕು ಬಾ ಮಂಜಣ್ಣ.
ನೀ ಏನಪ್ಪ ದುಡ್ಡು ಜೀವನ ಸಾಗಿಸ್ತಿದ್ದಿ, ನಮ್ದು ಹಂಗಲ್ಲ. ನಾವು ಕಲ್ತ ಕತ್ತಿಯಾಗೇವಿ, ಸಾಕಷ್ಟು ಸಾಲಿ ಕಲ್ತ ನಿರುದ್ಯೋಗಿಗಳಾಗಿ ಬೀದಿ ಬೀದಿ ಅಲ್ಲಾಡಕತ್ತೇವಿ. ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ ಅನ್ನೋ ಹಂಗಾಗೈತಿ ನಮ್ಮ ಜೀವನ.
ಅದಿರ್ಲಿ ಮಂಜ, ದಿನ ಹಿಂಗ ಗಂಟೆಗಟ್ಲೆ ಕುಡಿದು ಅಡ್ಡಾಡ್ತೀಯಲ್ಲ, ಮುಕ್ಕಳೇರೆ ಸಾಲಿ ಕಲ್ತಿಪ್ಪ ನಮ್ಮ ಊರಾಗ. ಆ ಸಾಲಿ ಕಲತಿದ್ಯಾವಂತನಾಗಿ ನಮ್ಮಂತ ಉಡಾಳ ಹುಡುಗರಿಗೆ ಬುದ್ಧಿ ಹೇಳಾದ್ ಬಿಟ್ಟ ನೀ ಈ ತರ ಕುಡಿಯಾಕತ್ತಿಯಲ್ಲ, ಇದು ನಿನಗೆ ಸರಿ ಅನ್ನಿಸ್ತೈತೇನ ಅಂತೇನಿ.
ಇಲ್ಲ ಸಂಜು, ಇದಕ್ಕೊಂದು ಪರಿಹಾರ ಹುಡುಕ್ಬೇಕಂತ ಮಾಡೇನಿ. ಏನು ಮಾಡೋದು? ಇಲ್ಲಿಗ್ರ ಈ ದರಿದ್ರ ನನ್ನ ಮಕ್ಕಳು ಊರಾಗ ಹುಡ್ದು ಅಡ್ಡಾಡ್ತಾರ ನೋಡ, ಹಂಗಾಗ್ಬಿಡ್ತೇವಿ. ದುಡಿದು ಉಂಡ್ರೆ ದೇವ್ರ ಎದುರಿಗಿಲ್ಲ ಅಂತ ಹಿರಿಯರು ಹೇಳಿದ್ದು ಸುಳ್ಳಲ್ಲ ನೋಡು. ಇರ್ಲಿ, ನಾನೇನು ಮುಂದೆ ಹೊಸ ಜೀವನ ಶುರು ಮಾಡ್ಬೇಕಂತ ಮಾಡೇನಿ. ನೋಡಣ ಏನೇನು ಆಕೈತೆ ನಾನು ನೋಡಣ.
ಮೊದಲ ಆ ಕೆಲಸ ಮಾಡ್ಲಿಪ್ಪ. ಈ ಊರಾಗ ಆರಾಮ್ನಿಂದ ಓಡಾಡಿ ಓಡ್ ಸಾಲಿ ಕಲ್ತೀಯ, ಚಂದಾಗಿ ಅಡ್ಡಾಡತ್ ಕಲಿ. ಅವಾಗ ನನಗೂ ನಿನಗೂ ಫ್ರೆಂಡ್ ಅನ್ನೋದು ಒಂದು ಬೆಲೆ ಇರ್ತೈತ್ಲಿ ಈ ಊರಾಗ. ನೀ ಹಿಂಗೆ ಗಂಟೆಗಟ್ಲೆ ಕುಡಿಬೇಡ. ನಾ ಮತ್ತ ಹಂಗಾದ್ರ ನೋಡೋಣ ತಗ.
ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟದ ಹುಡುಗ, ನಮ್ಮ ನಾಟದ ಹುಡುಗ, ನಮ್ಮ ನಾಟದ ಹುಡುಗ ಕಾಲಗೊಂದು ದಾರ ಕಟ್ಟಾನೋ, ನಮ್ಮ ನಾಟದ ಹುಡುಗ ಕಾಲಗೊಂದು ದಾರ ಕಟ್ಟಾನೋ. ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಫೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟದ ಹುಡುಗ, ನಮ್ಮ ನಾಟದ ಹುಡುಗ, ನಮ್ಮ ನಾಟದ ಹುಡುಗ ಕಾಲಗೊಂದು ದಾರ ಕಟ್ಟಾನೋ, ನಮ್ಮ ನಾಟದ ಹುಡುಗ ಕಾಲಗೊಂದು ದಾರ ಕಟ್ಟಾನೋ. ಯಾರ್ಯಾರು ಪಿಗ್ನಾಸ್ಗಳು ಕುಡ್ಕೊಂಡು ನಿಂತು ಬಿಟ್ಟ ದಾರ್ಯಾಗ ಹೇಳೋರು ಕೇಳೋರು ಯಾರು ಇಲ್ಲ ನಿಮಗ? ಯಾರು ನೀವ?
ಅಲ್ಲಲೇ ಹುಡುಗಿ, ನಾವು ದಾರ್ಯಾಗ ನಿಂತ್ರ ನಿನಗೇನಲೇಪ್ಪ?
ಹ್ಮ್ ಹ್ಮ್ ದಾರ್ಯಾಗ ನಿಂತ್ರ ನನಗೇನಂದ್ರ ದಾರಿ ಬಿಟ್ಟು ನಿಲ್ಬೇಕು.
ನಾವೇನು ಕುಡುಗ್ರ ಅಂತ ತಿಳ್ಕೊಂಡೇನು ನೀನು?
ಮತ್ತ
ಹಡಕ್ರ, ಗಂಡ ಹಡಕ್ರ, ಗಂಡ ಮಕ್ಕಳ ಹಡಕ್ರಂದ್ರ ಊರಾಗೇನು ತಿರ್ಗಾಡ್ತಾವಲ್ಲ ಆ ಗಂಡು ಮಕ್ಕಳು.
ಎಲ್ಲ ಒಂದ. ಹ್ಮ್ ಹಾ ಹೌದ, ಕಾಡು ಕೋಣಗಳು ಅಂತಾರ.
ಮತ್ತೆ ಇರಲಿ, ನಿನ್ನ ಹೆಸರು
ಹ್ಮ್ ನನ್ನ ಹೆಸರು ಹೇಳಬೇಕ?
ಹೇಳಬಿಡು.
ನನ್ನ ಹೆಸರು ವೆಂಕಪ್ಪನ ಮಗಳು ಶಾರ್ ಅಂತ.
ವಾರೇ ವಾ, ನನ್ನ ಶಾರು ಹೋಗ ನಿನ್ನ ಅವಾಗ ಇದು ಈಟಿದ್ದಿ, ಈಗ ಅಷ್ಟು ದೊಡ್ಡಾಗಿ ಬೆಳೆದು ಬಿಟ್ಟಿದ್ದಿ, ಗುರ್ತನ ಸಿಗೋಲಿ ಹೋಗ ನಿನ್ನ.
ಹ್ಮ್
ನಿನ್ನ ಶಾರು ಅಲ್ಲಲ್ಲಿ ದಿವಸ ನನ್ನ ಹಂತಲ್ಲಿ ಅರ್ಬಿ ಹೊಲಸ್ಕೊಳಕ್ ಬರ್ತಾಳ ನನ್ನ ಶಾರು ಮಕನ.
ಹಾಂ, ಮತ್ ಅಲ್ಲ ಶಾರು, ಇದ ಹುರುಪನ್ಯಾಗ ಮತ್ತೆ ಒಂದು ಟಚಿಂಗ್ ಟಚಿಂಗ್ ಆಗುವಂಗ
ಹೌದು, ಬರ್ತೀನಿ ಬರ್ತೀನಿ. ನಟ್ಟು ಹೊಲ್ದು ಕೊಡಕ್ ಆಗಂಗಿಲ್ಲ ನಿನಗೇನು.
ಟಚಿಂಗ್ ಟಚಿಂಗ್ ಹೋಗಿ ಅಲ್ಲ
ಟಚಿಂಗ್ ಟಚಿಂಗ್ ಆಮೇಲೆ ಹೇಳ್ತೀನಿ, ಮೊದ್ಲು ನಿಮ್ಮಿಬ್ಬರ ಹೆಸರು ಹೇಳ್ರಿ.
ಟಚ್ ಮಾಡೇ ಬಿಡ, ಟಚ್ ಮಾಡೇ ಬಿಡ. ನನ್ನ ಹೆಸರು ಫೇಮಸ್, ಜಗ ಕರ್ನಾಟಕದಾಗ ಫೇಮಸ್ ಕುಡುಕ ಮಂಜ.
ಹಾ ಹಾ
ಶಾರು, ನನ್ನ ಹೆಸರೇನು ಗೊತ್ತ?
ಹ್ಮ್
ಎಲ್ಲ ಹುಡುಗಿಯರು ಬೌಡಿನೂ ಹೊಲಿತೇನೆ, ಅವ್ರ ಲಂಗದ ಲಾಡಿನೂ ಹಾಕಿಕೊಡ್ತೇನೆ.
ಹ್ಮ್ ಅವ್ರದ ಹೊಲ್ದು ಕೊಟ್ಟಿ ಅನ್ಸುತ್ ನೋಡು.
ಟೇಲರ್ ಲೇ ಈ ಊರಾಗ ನಾನ ಟೇಲರ್.
ಹ್ಮ್ ಜಾಸ್ತಿ ಜನದ ಅವ್ರದ್ದು ಹೊಲ್ದು ಕೊಟ್ಟಿ ಅಂತ ಅದಕ್ಕೆ ಅವ್ರು ನಗಾಕತ್ತಾರ ಮುಂದ್ಗಡೆ ಅವ್ರು.
ಅದಕ್ಕೆ ಎಲ್ಲ ಹುಡುಗಿಯರು ನನಗೆ ಪ್ರೀತಿಲೇ ಏ ಸಂಜು ಮಾಮ ಅಂತಾರ.
ಸಂಜೆ ಮಾಮ ಹೊಡಿ ಒಂದ್ ಹಂಗಾರ.
ಏನು ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಏನು ಅರ್ಬಟ ಹುಡುಗಿ ಹಳ್ಳಿ ಊರಾಗ, ಬಂದು ಸಿಕ್ಕಿದಿ ತಂಡ ಹುಡುಗರ ಕೈಯಾಗ.
ಬಂದು ಸಿಕ್ಕಿದಿ
ಏನು
ಏನಾರ ಬಟ್ಟ ಹುಡುಗಿ ಹಳ್ಳಿ ಊರಾಗ,
ಬಂದು ಸಿಕ್ಕಿದಿ ತಂಡ ಹುಡುಗರ ಕೈಯಾಗ.
ಹೋಗಬೇಡ ಬರ್ತನಿ ತಡಿಯ ನಾನೀಗ, ಹೋಗಬೇಡ ಬರ್ತನಿ ತಡಿಯ ನಾಯಿಗ, ನೀ ಬಿಟ್ಟು ಹೋದರು ಮಾಡಲಿ ಜಾತ್ರಿ ನಾ ಹೆಂಗ?
ಹೋಗಬೇಡ ಬರ್ತೇನೆ ತಡಿಯ ನಾನೀಗ,
ಏನ ಮಾವ ಕಾಟ ನಿನದು ಸಂಧ್ಯಾಗ, ಬ್ಯಾಡ ಮಾವ ಹೋಗ್ತೇನೆ ನಾನು ಮಂದ್ಯಾಗ. ಏನು ಕಾಟ ಮಾವ ನಿಂದು ಸಂಧ್ಯಾಗ, ಬ್ಯಾಡ ಮಾವ ಹೋಗ್ತೇನೆ ನಾನು ಮಂದ್ಯಾಗ. ಕೈಯ ಹಿಡಿದು ಬಂದು ನೀನು ಕರಿವಲ್ಲೆ, ನನ್ನ ಜೊತೆ ನೀನು ಬಂದು ಆಡುವಲ್ಲೆ, ಜೊತೆಗೆ ಬಂದು ನೀನು ಸಿಗುವಲ್ಲೆ.
ಏನಾರ ಬಟ ಹುಡುಗಿ ಹಳ್ಳಿ ಊರಾಗ ಬಂದು ಸಿಕ್ಕಿದಿ ತಾಂಡ ಹುಡುಗರ ಕೈಯಾಗ. ಏನಾರ ಬಟ ಹುಡುಗಿ ಹಳ್ಳಿ ಊರಾಗ ಬಂದು ಸಿಕ್ಕಿದಿ ತಾಂಡೆ ಹುಡುಗರ ಕೈಯಾಗ.
ಬಾಳ ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನನ್ನು ಬಿಟ್ಟು ಯಾರಿಗೂ ನನ್ನ ಮನಸ್ಸ ಕೊಟ್ಟಿಲ್ಲ. ಬಾಳ ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನನ್ನು ಬಿಟ್ಟು ಯಾರಿಗೂ ನನ್ನ ಮನಸ್ಸ ಕೊಟ್ಟಿಲ್ಲ. ಯಾವ ಹುಡುಗಿ ಮ್ಯಾಲೆ ನನ್ನ ಮನಸ್ಸಿಟ್ಟಿಲ್ಲ, ಯಾವ ಹುಡುಗಿ ಮೇಲೆ ನನ್ನ ಮನಸ್ಸಿಟ್ಟಿಲ್ಲ. ನಿನ್ನನ್ನು ಹೋದರು ಮಾಡಲಿ ನನಗ
ನೀ ಬಿಟ್ಟು ಮಾಡಲಿ ಜಾತ್ರಿ ನಾ ಹೆಂಗ? ಏನಾರ ಬಟ
ಬಾಳ ದಿವಸ ಆಗಿ ಹೋತ ಭೇಟಿಯಾಗಿಲ್ಲ, ನಿನ್ನನ್ನು ಬಿಟ್ಟು ಯಾರಿಗೂ ನನ್ನ ಮನಸ್ಸ ಕೊಟ್ಟಿಲ್ಲ.
ಬಾಳ ದಿವಸ ಆಗಿ ಹೋತ ಭೆಟ್ಟಿಯಾಗಿಲ್ಲ, ನಿನ್ನನ್ನು ಬಿಟ್ಟು ಯಾರಿಗೆ ನನ್ನ ಮನಸ್ಸ ಕೊಟ್ಟಿಲ್ಲ. ಯಾವ ಹುಡುಗಿ ಮೇಲೆ ನಮ್ಮ ಮನಸ್ಸಿಟ್ಟಿಲ್ಲ, ಯಾವ ಹುಡುಗಿ ಮೇಲೆ ನನ್ನ ಮನಸ್ಸಿಟ್ಟಿಲ್ಲ. ನೀ ಬಿಟ್ಟು ಹೋದರು ಮಾಡಲಿ ಜಾತ್ರಿ ನಾ ಹೆಂಗ, ಏನಾರ ಬಟ ಹುಡುಗಿ ಹಳ್ಳಿ ಊರಾಗ, ಬಂದು ಸಿಕ್ಕಿದಿ ತಾಂಡೆ ಹುಡುಗರ ಕೈಯಾಗ. ಏನಾರ ಬಟ ಹುಡುಗಿ ಹಳ್ಳಿ ಊರಾಗ, ಬಂದು ಸಿಕ್ಕಿದಿ ತಾಂಡೆ ಹುಡುಗರ ಕೈಯಾಗ.
ಬಂದಿದಿ ಬಾಳ ದಿನಕ ಹೊಂಟ ನಿಂತಿದಿ
ಹೌದಾ?
ದೇವಿಗಳಿಗ್ಯಾಗ
ಗಳಿಗ್ಯಾಗ, ಹೇ ಬಂದಿದಿ ಬಾಳ ದಿನಕ ಹೊಂಟ ನಿಂತಿದಿ ಗಳಿಗ್ಯಾಗ, ಹೆಂಗದಿ ನನ್ನ ಗೆಳತಿ ನಿನ್ನ ಗಂಡನ ಮನಿಯಾಗ, ಹೆಂಗದಿ ನನ್ನ ಗೆಳತಿ ನಿನ್ನ ಗಂಡನ ಮನಿಯಾಗ.
ಬಿಡ್ತೀಯ ನೀ ಕೈ ಬಿಟ್ರೆ ಹಾಡ್ತೀನಿ. ಗಂಡನ ಮನೆ ಹೆಂಗದಿನಿ ಹೇಳಿ? ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡಲೆಂಗ ಗೆಳೆಯ ನಿನಗ ಮೋಸ, ಮಾಡಲೆಂಗ ಗೆಳೆಯ ನಿನಗ ಮೋಸ.
ನನ್ನ ಮುಂದ ಹೇಳಬೇಡ ಸುಳ್ಳ, ಅವ ಹೆಂಗ ಬಿಡ್ತಾನ ನಿನ್ನ. ನನ್ನ ಮುಂದ ಹೇಳಬೇಡ ಸುಳ್ಳ, ಅವ ಹೆಂಗ ಬಿಡ್ತಾನ ನಿನ್ನ. ನನ್ನ ಮನಸ ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ.
ನಡುವೂರಾಗ ಕಡದರ ಕಡಿಲಿ ತರತನೆ ಬಿಡೋದಿಲ್ಲ, ಜಾತಿ ಮಗ ಅಲ್ಲ ನೀ ತಿಳದಂಗ ಹಗರಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನೆ ಬಿಡೋದಿಲ್ಲ, ನಂದರವಲ್ಲ ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಬಂದು ಕೋನ ಹಿಡಿಯಾಕಿ, ನಾ ಮನಿ ಮುಂದ ಹಾದರ, ನಾ ಮನಿ ಮುಂದ ಹಾದರ ಬಂದು ಕೋನ ಹಿಡಿಯಾಕಿ, ಬಂದು ಕೋನ ಹಿಡಿಯಾಕಿ.
ಹೌದಾ? ತಡಿ.
ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ತೋಟಕ್ಕೆ ಕಾವಲೇಕೆ, ನಾನ ಇರದ ನನ್ನಲ್ಲಿ ನೀನೇಕೆ? ಬಿಟ್ಟು ಬೂಡೆ ಬಿಟ್ಟು ಬೂಡೆ ನನ್ನಷ್ಟಕ್ಕೆ ನನ್ನ ಬಿಟ್ಟು ಬೂಡೆ ಕೇಳೇ, ಬಿಟ್ಬೂಡೆ ಬಿಟ್ಬೂಡೆ ನನ್ನಷ್ಟಕ್ಕೆ ನನ್ನ ಬಿಟ್ಟು ಬೂಡೆ ಕೇಳೇ. ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ಕಾವಲೇನ ನಾನು ಇರದ ನನ್ನಲ್ಲಿ ನೀನೇಕೆ? ಬಿಟ್ಟು ಬೂಡೆ ಬಿಟ್ಟು ಬೂಡೆ ನನ್ನಷ್ಟಕ್ಕೆ ನನ್ನ ಬಿಟ್ಟು ಬೂಡೆ ಕೇಳೆ.
ಬಂತು ಮಾಮನ ಬುಲೆಟ್ ಗಾಡಿ, ಪಡ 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 ಪಡ. ದಾರಾಗ ಹೊಂಟರ ಅಂಗ್ಯಾರ ಎದೆಯಲ್ಲಿ ಆಗತೈತಿ ಎದೆಯಾಗ ಡಬಡವ, ಆಗತೈತಿ ಎದೆಯಾಗ ಡಬಡವ. ಮಾವ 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 ಬುಲೆಟ್ ಮಾವ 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 ಬುಲೆಟ್ ಮಾವ.
ಕೊಡ್ಬಾ ಹುಡುಗಿ ಎತ್ತಿ ನಿನ್ನ ಕೋಳಿ ತತ್ತಿ, ಏ ಕೊಡ್ಬಾ ಹುಡುಗಿ ಎತ್ತಿ ನಿನ್ನ ಕೋಳಿ ತತ್ತಿ, ಬಂದೈತಿ ಹಳ್ಳಿ ಸುತ್ತಿ ಹುಡುಗಿ ಮ್ಯಾಲೆತ್ತಿ ಏ ನಿನ್ನ ತತ್ತಿ, ಕೊಡ್ಬಾ ಹುಡುಗಿ ಎತ್ತಿ ನಿನ್ನ ಕೋಳಿ ತತ್ತಿ, ಹಳ್ಳಿ ಸುತ್ತಿ ಹುಡುಗಿ ಮ್ಯಾಲೆತ್ತಿ ಏ ನಿನ್ನ ತತ್ತಿ.
ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ. ಸೊಂಟದ ವಿಷಯ ಬ್ಯಾಡಲ ಶಿಷ್ಯ, ಸೊಂಟಕ್ಕಿಂತ ವಾಸಿಕಣ ಗುಂಡಿನ ದಾಸ್ಯ. ಸೊಂಟ ಸೂಪರು ಆದ್ರೆ ಬಾರಿ ಡೇಂಜರು, ಸೊಂಟದ ಸುವಾಸ ಇನ್ನು ಡೇಂಜರು. ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ, ಸೊಂಟಕ್ಕಣ ಕಣ್ಣಕ್ಕಣ ಕಣ್ಣಕ್ಕಣ ಕಣ್ಣ. ಕೈ ಹಿಡ್ದ ಕರ್ಕೊಂಡು ಒಳಗ ಬ್ಯಾಡ, ನನಗೆ ಭಾಳ ಕೆಲಸ ಅದಾವ.
ಮಂಜ
ನಾ ನಮ್ಮ ಅಪ್ಪನ ಕಡೆ ಹೋಗ್ತೀನಿ, ನೀ ನಿಮ್ಮ ಮನೆಗೆ ಹೋಗ್.
ನನ್ನ ಕಡೆಗಾರ ಬಿಡಲಿ.